ಹಾಯ್, ಹಲೋ, ನಮಸ್ತೆ. Welcome to Satish All in One Kannada YouTube channel. So ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ಪ್ರಥಮ PUC first English ಲ್ಯಾಂಗ್ವೇಜ್ಗೆ ಸಂಬಂಧಿಸಿದ ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಮೊದಲ ಮಾಡೆಲ್ ಕ್ವಶನ್ ಪೇಪರ್ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದೆ ನಾನು. ಅದರ ಕೀ ಆನ್ಸರ್ಸ್ನ ಕೇಳ್ತಿದ್ರಿ, ಆ ಕೀ ಆನ್ಸರ್ಸ್ ನೋಡಿ ಇಲ್ಲಿದೆ. So Model Question Paper 1, English Model Question Paper 1 key answers ಅನ್ನುವಂಥದ್ದು. ಸೊ ಈಗ ನಾನು ಅದನ್ನು ಸ್ಕ್ರೋಲ್ ಡೌನ್ ಮಾಡ್ತಾ ಇರ್ತೀನಿ. ಸೊ ಹಾಗೆ ಚೆಕ್ ಮಾಡ್ಕೊಳ್ಳಿ ಆನ್ಸರು. ಒಂದು ವೇಳೆ ವಿಡಿಯೋ ಇದು ಸ್ಪೀಡಾಗಿ ಹೋಗ್ತಿದೆ ಅಂತ ಅನಿಸಿದ್ರೆ ನೀವು ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಬೋದು, ತೆಗೆದುಕೊಂಡು ನೋಡ್ಬೋದು. ಅಥವಾ ಸ್ಲೋ ಆಗಿ ವಿಡಿಯೋ ಅನ್ನುವಂಥದ್ದನ್ನ ನೀವು ನೋಡ್ತಾ ಇದ್ದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಒಂದು ವೇಳೆ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ, ಅದರ ಲಿಂಕ್ಸ್ ಎಲ್ಲ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. ಅಲ್ಲಿಂದ ನೀವು ಬಂದು ಜಾಯ್ನ್ ಆಗ್ಬೋದು ಗ್ರೂಪ್ಗೆ. ಒಂದು ವೇಳೆ ಅದು ಅಲ್ಲದೆ ಇಲ್ಲಿ ಸ್ಕ್ರೀನಲ್ಲಿ ಕೂಡ ನಾನು QR code ಅನ್ನುವಂಥದ್ದನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ, ಅದನ್ನು ಸ್ಕ್ಯಾನ್ ಮಾಡಿ ಕೂಡ ನೀವು ಇದಕ್ಕೆ ಅಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅಲ್ಲಿ ನೀವು ಅದರ ಕೀ ಆನ್ಸರ್ಸ್ ಅನ್ನುವಂಥದ್ದನ್ನ ನೋಡ್ಬೋದು.